ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಯಾರು ಬೆಳೆಸ್ಕೊಂಡಿರ್ತಾರೋ ಅವ್ರಿಗೆ ಸಾವಿಗೆ ಭಯ ಇರೋದಿಲ್ಲ ಯಾವತ್ತಿದ್ರು ಹೋಗ್ಬೇಕಪ್ಪ ಇವತ್ತೇ ಹೋದ್ರೆ ಸಂತೋಷ ಇನ್ನೊಂದು ಕೆಲ್ಪ ದಿನ ಬಿಟ್ಟು ಹೋದ್ರೂ ಸಂತೋಷ ಇರೋಷ್ಟು ದಿನ ಚೆನ್ನಾಗಿದ್ರೆ ಆಯ್ತು ಅಂದ್ರೆ ತಪ್ಪೇನು ಅಂದೆ ತಪ್ಪೇನಿಲ್ಲ ಬಿಡಿ ನಾನ್ ಹೇಳ್ದೆ ಅದ್ರಲ್ಲಿ ಹೇಳಿರೋದು ಲಾಸ್ಟ್ ನಿಮಗ್ ಬಂದ್ರು ಕೂಡ ನೀವು ಅದನ್ನ ಗಣಪತಿಗೆ ಉಪಯೋಗಿಸ್ಕೋತೀರಾ ಅಂತ ಹೇಳಿದೀನಿ ಅಷ್ಟೇ ್ಯಾಕ್ ಹಂಗ ಅನ್ಕೋತಿರೇ ಸಿದ್ಧಿವಿನಾಯಕ ಎಷ್ಟ್ ದಿವ್ಸ ಇಟ್ಟಿರ್ತಾರೋ ಅಷ್ಟ್ ದಿನ ಇರಿ ಸಂತೋಷವಾಗಿರೋದು ನೋಡಿ ಅದೊಂದೇ ಅದೊಂದೇ ಪಾಸ್ಪೋರ್ಟ್ ಇನ್ ಟೈಮ್ ಆ ಫ್ಲೈಟ್ ಯಾವತ್ತೂ ಡಿಲೇ ಇಲ್ಲ ಅದೊಂದೇ ಯಾವತ್ತೂ ಡಿಲೇ ಇಲ್ಲ ಆಲ್ವೇಸ್ ಆನ್ ಟೈಮ್ ರೈಟ್ ಆನ್ ಟೈಮ್ ಇದು ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಯಾರು ಬೆಳೆಸ್ಕೊಂಡಿರ್ತಾರೋ ಅವ್ರಿಗೆ ಸಾವಿಗೆ ಭಯ ಇರೋದಿಲ್ಲ ಯಾವತ್ತಿದ್ರೂ ಹೋಗ್ಬೇಕಪ್ಪ ಇವತ್ತೇ ಹೋದ್ರೆ ಸಂತೋಷ ಇನ್ನೊಂದು ಕೆಲ ದಿನ ಬಿಟ್ಟು ಹೋದ್ರು ಸಂತೋಷ ಇರೋ ಅಷ್ಟ್ ದಿನ ಚೆನ್ನಾಗಿದ್ರೆ ಆಯ್ತು ಅಂದ್ರೆ ಅವಾಗ ಆ ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಬೆಳೆದ್ಬಿಡುತ್ತೆ ಅಯ್ಯೋ ಇನ್ನೂ ಅದ್ ಮಾಡ್ಬೇಕು ಅಯ್ಯೋ ಇನ್ನೂ ಇದ್ ಮಾಡ್ಬೇಕು ಅಯ್ಯೋ ಇನ್ನೂ ಅಷ್ಟ್ ದಿನ ಇರ್ಬೇಕು ಅಂದ್ರೆ ಅದಕ್ಕೆ ಲೆಕ್ಕ ಜಮೆ ಇರೋದಿಲ್ಲ ಲೆಕ್ಕ ಜಮೆನೇ ಇರೋದಿಲ್ಲ ನಲ್ವತ್ತು ವರ್ಷ ಆಯುರ್ದಾನ ದಾನ ಮಾಡಿಸ್ತಾರೆ ವಿಜಯದಾಸರು ಗೋಪಾಲ್ ದಾಸರ ಕೈನಲ್ಲಿ ಜಗನ್ನಾಥ್ ದಾಸರಿಗೆ ನಲ್ವತ್ತು ವರ್ಷ ಆಯುಷ್ಯ ಕೊಡು ಅಂತಾರೆ ಅವತ್ತು ಪೈಸಾ ತೆಗೆದುಕೊಡದಕ್ಕೆ ಹಿಂದೆ ಮುಂದೆ ನೋಡುವಂತ ಸಂದರ್ಭದಲ್ಲಿ ನಲ್ವತ್ತು ವರ್ಷ ಆಯುಷ್ಯ ಕೊಡು ಅಂದ್ರೆ ನೀವ್ ಹೇಳಿದ್ರೆ ನಾನು ಕೊಟ್ಬಿಡ್ತೀನಿ ಅಂತಾರೆ ಗೋಪಾಲ್ ದಾಸರು ಮಹಾಮಹಿಮ್ರು ಗೋ ಗಣಪತಿ ಅಂಶಸ್ತ್ರ ಅವ್ರು ಹೇಳ್ತಾರೆ ಒಂದು ಒಳ್ಳೆ ಕಾಸ್ಗೆ ನೀವ್ ಹೇಳಿರ್ತೀರಿ ಹಾಗಾಗಿ ನಾನು ನಲ್ವತ್ತು ವರ್ಷ ಏನು ನೀವ್ ಹೇಳಿದ್ರೆ ನಾನು ಇರೋ ಅಷ್ಟು ಬಾಕಿ ಆಯುಷ್ಯ ಪೂರ್ತಿ ಕೊಟ್ಬಿಡ್ತೀನಿ ಅಂತ ಇಲ್ಲ ನಿನ್ನತ್ರ ಸ್ವಲ್ಪ ಕೆಲಸ ಆಗ್ಬೇಕಾಗಿದೆ ನೀನ್ ಅಷ್ಟು ದಿನ ಇರು ಆಮೇಲೆ ನಲ್ವತ್ತು ವರ್ಷ ಕೊಡು ಅವ್ರಿಗೆ ಅಂತ ಹೇಳ್ತಾರೆ ಬರ್ತ್ ಬರ್ತಿಕೊಟ್ಬಿಡ್ತಾರೆ ಅವರು ಆವಾಗ ಕೂತ್ಕೊಂಡು ಜಗನ್ನಾಥ ದಾಸರು ಹರಿಕಥಾಮೃತ ಸಾರ ಅಂತ ಗ್ರಂಥ ಬರೆದಿದ್ರು ಒಂದು ದಿವಸ ವೇಸ್ಟ್ ಮಾಡಬಾರ್ದು ನೀನು ಈ ನಲ್ವತ್ತು ವರ್ಷ ಪೂರ್ತಿ ನಿಂಗೆ ಸಿಕ್ಕಿದ್ದು ಓನಸ್ಸು ಇದರಲ್ಲಿ ಒಂದು ನಿಮಿಷ ನಿನ್ನ ಹಾಳು ಮಾಡೋ ಹಾಗಿಲ್ಲ ಪ್ರತಿ ದಿವಸ ಕೂತ್ಕೊಂಡು ಇದನ್ನು ಮಾಡಬೇಕು ಅದನ್ನು ಅವರು ಕನ್ನಡದಲ್ಲಿ ಸಿಕ್ಕಲಿ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಮಾಡಿದಂತ ಗ್ರಂಥ ಎಷ್ಟೋ ಜನ ಡಾಕ್ಟರೇಟ್ ಗಳು ತಗೊಂಡಿದ್ದಾರೆ ಅದರ ಮೇಲೆ ಬರೆದು ಬರೆದು ನೀನು ಅರ್ಥ ಆಗ್ತಿರೋದು ಬೇಕಾದಷ್ಟಿದೆ ಅದ್ರಲ್ಲಿ ಡಾಕ್ಟ್ರೇಟ್ ತೊಗೊಂಡ್ರು ಅಂಥ ರಾಜ್ಯ ನಮ್ದು ಅಂತ ಅಂತ ಪ್ರದೇಶ ನಮ್ದು ಈಗೇನೋ ರಾಜ್ಯ ಅಂತಿದೆ ಹಾಗೆಲ್ಲ ಅಂತ ಕರ್ನಾಟಕ ದೇಶ ಅಂತ ಅಂಥದ್ರೊಳಗಡೆಗೆ ಸೆನ್ಸ್ ಆಫ್ ಡಿಟ್ಯಾಚ್ಮೆಂಟ್ ಇಲ್ದೇ ಇದ್ರೆ ಅವ್ರ ನಲ್ವತ್ತು ವರ್ಷ ಕೊಡು ಕೊಟ್ಬಿಡ್ತಿದ್ರ ಅಷ್ಟೆಲ್ಲ ಸುಲಭ ಆಗೋದಿಲ್ಲ ಅದರಿಂದ ನೀವು ಸದ್ವಿನಿಯೋಗ ಮಾಡ್ತಿದ್ರಿ ಆ ಸದ್ವಿನಿಯೋಗ ಮಾಡ್ತೀರಾ ಅಂತ ನನಗೆ ಗೊತ್ತಿದೆ ಅದನ್ನ ಹೇಳಿದೀನಿ ಓಪನ್ ಕೋರ್ಟಲ್ಲಿ ಅದರಲ್ಲಿ ತಪ್ಪೇನಿಲ್ಲ ಒನ್ಸ್ ದಿ ಕಾಸ್ಟ್ ಈಸ್ ಇಂಪೋಸ್ ಯು ಇಟ್ ಈಸ್ ಯುವರ್ ಮನಿ ಯು ಕ್ಯಾನ್ ಯೂಸ್ ಇಟ್ ಫಾರ್ ವಾಟ್ ಎವರ್ ಬಿ ದಿ ಪರ್ಪಸಸ್ ಸಿನ್ಸ್ ದಿ ಕೋರ್ಟ್ ನ್ಯೂ ವಾಟ್ ಯು ಆರ್ ಗೋಯಿಂಗ್ ಟು ಮೇಕ್ ಯೂಸ್ ಆಫ್ ಇಟ್ ಓನ್ಲಿ ಗಾಟ್ ಎಂಡ್ ದಟ್ಸ್ ಆಲ್ ನಥಿಂಗ್ ಮೋರ್ ನಥಿಂಗ್ ಲೆಸ್ ಅಲ್ಲ ಏನ್ ತಪ್ಪಿಲ್ಲ ಬಿಡಿ ಏನ್ ನಾವೇನಾದ್ರೂ ಪಾಪಕರ್ಮಕ್ಕೆ ನೀವು ಉಪಯೋಗ ಮಾಡ್ತಿದ್ದೀರಾ ಅಂತ ನಾನು ಓಪನ್ ಕೋರ್ಟ್ ಅಲ್ಲಿ ಹೇಳಿದ್ರೆ ಅದರಿಂದ ಸರಿ ಒಳ್ಳೇದು ಇಲ್ಲ ಇಲ್ಲ ನನ್ಗೇನಿಲ್ಲ ಎಲ್ಲ ಇವತ್ತು ರೋಸ್ಟ್ ಕಂಟಿನ್ಯೂ ಆಗದೆ ಇದ್ರೆ ಸ್ವಲ್ಪ ಟೆನ್ಷನ್ ಆಗೋದು ರೋಸ್ಟ್ ಕಂಟಿನ್ಯೂ ಆಗಿರೋದ್ರಿಂದ ಹ್ಮ್ ಎರಡ್ ಸಾವಿರದ ಹದಿನೈದರ ತನಕ ನಂದೆನೆ ಹದಿನೈದರ ಅಪ್ರಿಲ್ವರೆಗೂ ನಂದೆನೇನೆ ಹದಿನಾರರಿಂದ ಕೃಷ್ಣ ಕುಮಾರ್ ಸಾಹೇಬ್ರ ಹತ್ರ ಸೊ ಹಂಗಾಗಿ ಹದಿನಾರು ಅವರಿದ್ರೆ ಎರಡ್ ಸಾವಿರದ ಹದಿನೈದರವರೆಗೂ ಎಲ್ಲ ಫುಲ್ಲು ಯಾಕಾಗಲ್ಲ ಈಗಿದ್ದು ಹಂಗೇನೇನೆ ಅಲ್ಲ ಈಗಿರೋದು ಅಷ್ಟೇ ಈಗ ಹದಿನಾರು ಆಗ ಅದನ್ನ ಒಂದ್ ಕಡಿಮೆ ಮಾಡಿದ್ರು ಅಷ್ಟೇ ಎರಡ್ ಸಾವಿರದ ಹದಿನೈದರವರೆಗೂ ಮಾಡಿದ್ರು ಅಷ್ಟೇ ಈಗ ಇದು ರೀಚ್ ಆಗಿಲ್ವಾ ಎರಡ್ ಸಾವಿರದ ಎಂಟು ರೀಚ್ ಆಗುತ್ತೆ ಡೇಟ್ ಏನ್ ಕೊಟ್ಟಿಲ್ಲ ನಿಮ್ಗೆ ಕೇಳಿದ್ ಕೊಟ್ಬಿಡೋದು ಅಷ್ಟೇ ರಿಲೀಸ್ ದಿಸ್ ಮ್ಯಾಟರ್ ಆನ್ ನೈನ್ ಲೆವೆನ್ ನಾನು ಏನ್ ಮಾಡೋದಪ್ಪ ನಾನಿದ್ನ ಅವತ್ತು ಇಲ್ಲಿ ಹತ್ಸತಿ ಕೇಳ್ತಿಂತಾನೆ ನಾನ್ ಕಾಂಪ್ರಮೈಸ್ ಆಗುವಾಗ ಎಲ್ಲ ಸರಿಯಾಗಿದ್ಯಾ ನೋಡಿ ಅಂತ ಅವತ್ತು ಅದನ್ ಮಾಡಿದ್ರೆ ಆಗ್ತಾ ಇತ್ತು ನೀವು ಕೊಟ್ಟಿದ ತಕ್ಷಣ ಇಸ್ಕೊಂಡ್ಬಿಟ್ಟು ಎಲ್ಲದಕ್ಕೂ ಸೈನ್ ಹಾಕ್ಬಿಟ್ಟು ಸಂತೋಷವಾಗಿ ಹೋಗ್ಬಿಟ್ರೆ ನಾವ್ ಇರ್ಲಿಲ್ಲ ಅಂದ್ರೆ ಏನ್ ಮಾಡಕ್ ಆಗಲ್ಲ ಆಯ್ತಪ್ಪಾ ವಿಜಯ್ ಕುಮಾರ್ ಅವ್ರೆ ಯಾರಿದ್ರು ಇಲ್ವೋ ಅವ್ರ ಯಾರು ಬಂದ್ರು ಮಾಡಿದ್ರು ಯಾಕೊಪ್ಕೊಂಡ್ರು ನಿಮ್ ಕಕ್ಷಿಗಾರಿದ್ರಲ್ಲ ಅವ್ರು ನೋಡ್ಬೇಕು ಒಂದಿನ ತಗೊಂಡೋಗ್ಬೇಕು ಮನೆಗೆ ಓದಿಸ್ಬೇಕು ಕರೆಕ್ಟ್ ಆಗಿದ್ಯಾ ಅಂತ ಕೇಳ್ಬೇಕು ನೋಡ್ಕೋಬೇಕು ಇಲ್ಲಿ ಹತ್ ಸತಿ ಕೇಳ್ತೀನಿ ನಾನು ಏನ್ ಮಾಡೋದು ಈಗ ನಾವು ಕೊಟ್ಟಿದ್ದೀವಲ್ಲ ನಮ್ ಕೋರ್ಟಲ್ಲಿ ಆತರ ಅನ್ಯಾಯ ಯಾರಿಗೂ ಆಗಿಲ್ವಲ್ಲ ಒಂದ್ ಕೇಸಡೆಗೆ ಅವನ್ ಬೇಲ್ ತಗೊಂಡು ಓಡಾಬಿಟ್ಟಿದ್ದ ಮತ್ತ ಅವನ್ ಮಾಡ್ಲಿಲ್ಲ ವರ್ಷ ಇವಾಗ ಮೊನ್ನೆ ಎಲ್ಲ ಚೆನ್ನಾಗಿ ಬೈದು ಎಲ್ಲ ಹಾಕ್ಸಿ ಒಳಗಡೆ ಹಾಕ್ತೀನಿ ಮಾಡಿಸಿ ಪೂರ್ತಿ ವಸೂಲಿ ಮಾಡುದಲ್ಲ ಕಂಪ್ಲೀಟ್ ಆಗಿ ಸೆಟ್ಲ್ ಆಯ್ತಲ್ಲ ಅವ್ರ ಮೇಲೆ ಇದ್ದಿದ್ ಕ್ರಿಮಿನಲ್ ಕೇಸ್ ಇವ್ರ ಮೇಲೆ ಇದ್ದಿದ್ ಕ್ರಿಮಿನಲ್ ಕೇಸ್ ಎಲ್ಲ ಮುಗಿತಲ್ಲ ಅಷ್ಟೆಲ್ಲ ಕಾಶನ್ ತಗೊಂಡೆ ನಾವು ಮಾಡಿದಾಗಲೇ ಈ ತರ ತೊಂದರೆಗಳಾಗುತ್ತೆ ಅಲ್ಲಿ ವಕೀಲರ ಮೇಲೆ ಪಾಪ ಹೇಳಿದ್ರು ಅವ್ರ ಪಾಪ ಆ ಆ ಇನ್ಸಿಡೆಂಟ್ ಆದ್ಮೇಲೆ ನಮ್ ಕೋರ್ಟ್ಗೆ ಬರೋದೇ ನಿಲ್ಸ್ಬಿಟ್ರು ಅವರು ಸರ್ ನಿಮ್ ಕೋರ್ಟ್ ಬರೋಕ್ ಒಂತಾರ ಆಗುತ್ತೆ ಏನ್ ಮಾಡ್ತೀರಿ ಇಬ್ರು ವಕೀಲರ ಸಮುಖದಲ್ಲಿ ಆಗಿದ್ದದು ಅವನವ್ರ ಅವ್ರ ಅಡ್ವೊಕೇಟ್ಸ್ನ ನಾನು ಹೇಳಿದ್ನ ನಿಮ್ಗೆ ಒಪ್ಕೊಳ್ಳಿ ಅಂತ ಕೇಳ್ತೇನೆ ಅವನು ಏನ್ ಹೇಳಕ್ ಅದಕ್ಕೆ ಅದಕ್ಕೆ ಒಳ್ಳೆದಾಟದ್ಮೇಲೆ ಅಂಬಿಗಾ ಡ್ಯಾಶ್ ಅಂತ ಗಾದೆ ಬಂದಿರೋದು ನಾನೇನು ಮಾಡಕ್ಕಾಗಲ್ಲಪ್ಪಾ ನೀವು ಅದನ್ನೇ ಕೇಳ್ಬೇಡಿ ನಾನು ಅವೆಲ್ಲ ಕೇಳಕ್ಕಿಲ್ಲ ಈಗ ಇಷ್ಟ ಮಾಡಿದ್ದೆ ಜಾಸ್ತಿ ನಾನು ಹ್ಮ್ ಆಲ್ ರೈಟ್ ಕಾಲ್ ನೆಕ್ಸ್ಟ್ ಕೇಸ್ ಬಂದ್ರ ಅವ್ರು ಬಂದ್ರ ಶೇಷಗಿರವ್ರು ಕೊಟ್ಟಿದಾರಾ ಹೇಳಿ ಒಂದ್ ಮೆಮೋ ಕೊಡಿ ಕೇಸ್ ಕಾಲ್ ಶ್ರೀ எம் பி ஸ்ரீகாந்த் பைல்ஸ் நெமோ அஃபிடவிட் ஆஃப் அம்மாஜி அம்மாஜி அப்துல் சமத் சனாவுல்ல இது சோன்சோ செவென் பி செவன் சி தன்க தகோன்சோ ஸ்டேட்டிங் தட் ரிசீவ் தி என்டைய மனி ஆஸ் பர் தி காம்ப்ரமஸ் டிக்ஸ் பீன் பாஸ்ட் அர்லியர் Affidavit is placed on record and therefore compliance of the order dated so and so is original mm -hmm. compromise order original first day 2022 compromise decree dated 5-12-2023 is complete in total uh, see MP Srikant has uh, ಅಪ್ನ ದಿ ರೆಸಿಟ್ ಆಫ್ ಚೆಕ್ಸ್ ಮೆನ್ಷನ್ ಇನ್ ದಿ ಅಫಿಡೆವಿಟ್ ಬೈ ಸೈನಿಂಗ್ ದಿ ಆರ್ಡ್ ಶೀಟ್ ಆಯ್ತಾ ಆರ್ಡ್ ಶೀಟ್ ಅಷ್ಟೇ ಕ್ಲೋಸ್ ಅದು ಅಫಿಡೆವಿಟ್ ಅಲ್ಲಿ ಬರ್ದಿದ್ದೀರಲ್ಲ ಅದು ಅಷ್ಟೇ ಸಾಕು ನಾನು ಅದಕ್ಕೆ ಬರ್ದೀನಿ ಟೋಟಲ್ ಕಂಪ್ಲೇನ್ಸ್ ಅಂತ ನೀವು ನೀವು ಏನಾರು ಮಾಡ್ಕೊಳ್ಳಿ ಅದು ನಿಮಗೆ ಬಿಟ್ಟಿದ್ದು ಯಾರು ತಕ್ಕಾರು ಮಾಡ್ಕೋಬಾರ್ದು சார் <laughs> <laughs>